E seven ನ್ಯೂಸ್ಗೆ ಸ್ವಾಗತ. ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಧ್ವಜಾರೋಹಣ ನೆರವೇರಿಸಿದ್ದು ಟಿ ಮುನಿಯಪ್ಪ ಹಾಗೂ ಪ್ರಿನ್ಸಿಪಲ್ ರಾಮಚಂದ್ರಪ್ಪ. ಕದಂಬ ಕನ್ನಡ ಕಲಾ ಸಂಘ ಮಾಲೂರಿನ ಮಾಸ್ತಿ ಮೂವತ್ತೆಂಟನೆಯ ಸಂಘದ ರಾಜ್ಯೋತ್ಸವ ಹಾಗೂ ಅರವತ್ತೈದನೆಯ ಕನ್ನಡ ರಾಜ್ಯೋತ್ಸವ ಸರಳವಾಗಿ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಗೌರವಾಧ್ಯಕ್ಷರು ಎನ್ ಅಮರನಾರಾಯಣ್, ಎಂ ವೆಂಕಟೇಶ್, ಕದಂಬ ಕಲಾ ಅಧ್ಯಕ್ಷರಾದ ಎಂಸಿ ನಾರಾಯಣ ಸ್ವಾಮಿ, ಉಪಾಧ್ಯಕ್ಷರಾದ ಎಚ್ ಎಂ ವಿಜಯ ನರಸಿಂಹ, ಕಾರ್ಯದರ್ಶಿ ಎಂವಿ ಚೇತನ್ ಕುಮಾರ್, ಖಜಾಂಚಿ ಉಮಾಪತಿ, ಮಾಜಿ ಅಧ್ಯಕ್ಷರು ಎಂ ನಾರಾಯಣಸ್ವಾಮಿ, ಸಹ ಕಾರ್ಯದರ್ಶಿ ಚಂದ್ರಶೇಖರ್, ಸದಸ್ಯರು ಎಂವಿ ರವಿಕುಮಾರ್, ಎಂವಿ ಪ್ರಶಾಂತ್, ಶೇಖರ್, ರಾಮಚಂದ್ರ, ಮನೋರಗ, ಪೃಥ್ವಿ ಮತ್ತಿತರರು ಹಾಜರಿದ್ದರು. ಇನಾಯತ್, E seven news.
ನಾಡ ರಾಜ್ಯೋತ್ಸವದ ಕಾರ್ಯಕ್ರಮಗಳು ಬಹಳಷ್ಟು ತೊಂದರೆ ಆಗಿದೆ. ಏನಿವತ್ತು ಅರವತ್ತೈದನೇ ಕರ್ನಾಟಕ ಕನ್ನಡ ರಾಜ್ಯೋತ್ಸವ ಮತ್ತು ನಮ್ಮ ಮಾಸ್ತಿಯ ಕದಂಬ ಕನ್ನಡ ಕಲಾ ಸಂಘ ಮೂವತ್ತೆಂಟನೇ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಇವತ್ತು ಕರೋನಾ ಪ್ರಯುಕ್ತ ನಾವು ಸರಳವಾಗಿ ಆಚರಿಸ್ತಾ ಇದ್ದೀವಿ. ಈ ಕಾರ್ಯಕ್ರಮಕ್ಕೆ ಎಲ್ಲ ಕನ್ನಡ ಬಂಧುಗಳು, ನಮ್ಮ ಪ್ರಿನ್ಸಿಪಾಲ್ರು, ಎಲ್ಲ ಮುಖಂಡರು ಎಲ್ಲರೂ ತಾವು ಆಗಮಿಸಿದ್ದೀರಾ. ತಮ್ಮೆಲ್ರಿಗೂ ಕನ್ನಡಮ್ಮನ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಏನು ಕರ್ನಾಟಕ ಕನ್ನಡ ಏಕೀಕರಣ, ಕರ್ನಾಟಕ ಏಕೀಕರಣ ಆದಮೇಲೆ ಈ ಒಂದು ಕನ್ನಡ ರಾಜ್ಯೋತ್ಸವ ಜಾರಿಗೆ ಬಂತು. ಈ ಜಾರಿಗೆ ಬಂದ ಮೇಲೆ ಕರ್ನಾಟಕ ಏಕೀಕರಣ ಸಮಿತಿಯನ್ನು ಹುಟ್ಟು ಹಾಕಿ ಮಾಸ್ತಿಯವರು ಇಡೀ ರಾಜ್ಯಕ್ಕೆ ಇಡೀ ರಾಜ್ಯಕ್ಕೆ ಕನ್ನಡವನ್ನು ಇಡೀ ರಾಜ್ಯಕ್ಕೆ ಕನ್ನಡವನ್ನು ಆ ದಿನವೇ ಏನು ರಾಜ್ಯ ಭಾಷೆ ಮಾಡಬೇಕು ಮತ್ತು ಈ ಕರ್ನಾಟಕವನ್ನು ಏಕೀಕರಣಗೊಳಿಸಬೇಕು ಅಂತ ಹೇಳ್ಬಿಟ್ಟು ಹೋರಾಟ ಮಾಡಿದವರು ಕರ್ನಾಟಕ ಏಕೀಕರಣ ಸಮಿತಿ ಹುಟ್ಟು ಹಾಕಿ ನಮ್ಮ ಮಾಸ್ತಿಯವರು ಅದರಲ್ಲಿ ಬಹಳ ಪ್ರಮುಖ ಪಾತ್ರವನ್ನು ವಹಿಸ್ತಾರೆ. ಅನಂತರ ಅನೇಕ ಮಹಾಕವಿಗಳು, ಅನೇಕ ಕನ್ನಡ ಕಟ್ಟಾಳುಗಳು ಎಲ್ಲರೂ ಸೇರಿ ಕನ್ನಡವನ್ನು ಕಟ್ಕೊಂಡ್ಬಂದಿದ್ದೀವಿ. ಯಾವುದೇ ಯಾವುದೇ ಭಾಷೆಗೆ ಇಲ್ಲದಂಥ ಗೌರವ ನಮ್ಮ ಕರ್ನಾಟಕದಲ್ಲಿ ಕನ್ನಡಕ್ಕಿದೆ.
ಅದಕ್ಕೆ ಉದಾಹರಣೆ ಮೊನ್ನೆ ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಕಾರ್ಯಕ್ರಮಗಳಲ್ಲಿ ಒಂದು ಮಾತು ಹೇಳ್ತಾರೆ, ಪಾಪ ತೀರೋದ್ರು ಅವ್ರನ್ನ ತಿಳ್ಕೋಬೇಕು. ಕನ್ನಡಕ್ಕಾಗಿ ಕನ್ನಡಕ್ಕಾಗಿ ಹಾಡಿದಂಥ ಒಬ್ಬ ದೊಡ್ಡ ಗಾಯಕ ಅವ್ರು ಹೇಳ್ತಾರೆ, ಇಡೀ ಪ್ರಪಂಚದಲ್ಲಿ ಯಾವುದಾದ್ರೂ ಭಾಷೆಗೆ ಜನ ಸ್ಪಂದನೆ ಮಾಡ್ತಾರೆ, ಗೌರವ ಕೊಡ್ತಾರೆ ಅಂದರೆ ಅದು ಕರ್ನಾಟಕ. ಇನ್ನೆಲ್ಲೂ ಕ ಭಾಷೆಗೆ ಇಷ್ಟೊಂದು ಗೌರವ ಘನತೆ ಎಲ್ಲೂ ಇಲ್ಲ. ನಾವು ಈ ದಿನ ಅರವತ್ತ ಐದನೇ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಎಲ್ಲ ದೇಶದ ಜನತೆಗೆ ನಾನು ಶುಭ ಕೋರುತ್ತಾ, ಈ ನಾಡಿನ ಜನತೆ ಈ ಕೊರೋನಾದಿಂದ ಮುಕ್ತರಾಗಿ ಇಡೀ ಕರ್ನಾಟಕದಲ್ಲಿ ಕನ್ನಡದ ದಿಂಡಿಮ ಬಾರಿಸಲಿ, ಕನ್ನಡವನ್ನು ಎತ್ತಿಡಿಯಲಿ. ಕನ್ನಡದ ಮಕ್ಕಳು ಯಾವತ್ತೂ ಭಾಷೆಗಾಗಿ, ನಾಡಿಗಾಗಿ, ನುಡಿಗಾಗಿ ಎಲ್ಲರೂ ದುಡಿಯಲಿ, ದುಡಿದು ಅವರು ತಮ್ಮ ಸೇವೆಯನ್ನು ಕನ್ನಡಕ್ಕಾಗಿ ಮೀಸಲಿಡಲಿ ಅಂತ ಹೇಳ್ತಾ ಈ ಸಮಯದಲ್ಲಿ ನಾನೊಂದು ನಾಲ್ಕು ಮಾತು ಹೇಳಿ ಆ ಕನ್ನಡಾಂಬೆಗೆ ವಂದಿಸಿ ನನ್ನೆರಡು ಮಾತನ್ನು ಮುಗಿಸ್ತಾ ಇದ್ದೀನಿ.
ಕರ್ನಾಟಕದ ಸಮಸ್ತ ಜನತೆಗೆ ಅರವತ್ತೈದನೇ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನ ತಿಳಿಸ್ತಾ, ಕರ್ನಾಟಕದ ಇತಿಹಾಸದಲ್ಲಿ ಯಾವತ್ತೂ ಈ ರೀತಿಯ ಒಂದು ಸರಳವಾಗಿರ್ತಕ್ಕಂಥ ಕನ್ನಡ ರಾಜ್ಯೋತ್ಸವವನ್ನು ಮಾಡಿದಂಥ ಉದಾಹರಣೆ ಇಲ್ಲ. ಇಡೀ ಪ್ರಪಂಚವನ್ನೇ ತಲ್ಲಣಗೊಳಿಸಿದಂಥ ಈ ಕರೋನಾ ಹಾವಳಿ ಪ್ರತಿಯೊಂದು ಸಭೆ ಸಮಾರಂಭಗಳನ್ನು ಸರಳವಾಗಿ ಆಚರಣೆ ಮಾಡುವಂಥ ಮಟ್ಟಕ್ಕೆ ತಂದುಬಿಡ್ತು. ಆ ತಾಯಿ ಭುವನೇಶ್ವರಿ ಇಡೀ ಕರ್ನಾಟಕದ ಜನತೆಗೆ ಮತ್ತು ದೇಶದ ಜನತೆಗೆ ಒಳ್ಳೆಯದನ್ನು ಮಾಡಲಿ. ಈ ಕರೋನಾ ಮುಕ್ತದಿಂದ, ಈ ಕರೋನಾ ಹಾವಳಿಯಿಂದ ಮುಕ್ತಿಯನ್ನು ಕೊಡಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ, ಕರ್ನಾಟಕ ಏಕೀಕರಣದ ನಂತರ ಏನು ವಿಶಾಲ ಮೈಸೂರು ಪ್ರಾಂತ್ಯ ಅಂತ ಇತ್ತು, ಆ ವಿಶಾಲ ಮೈಸೂರು ಪ್ರಾಂತ್ಯವನ್ನು ನಂತರ ದಿನಗಳಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತ ಮೂರು ನವೆಂಬರ್ ಒಂದನೇ ತಾರೀಕು ಅಂದಿನ ಮುಖ್ಯಮಂತ್ರಿಗಳಾಗಿದ್ದಂಥ ಸನ್ಮಾನ್ಯ ಶ್ರೀ ದೇವರಾಜ ಅರಸುರವರು ಕರ್ನಾಟಕ, ವಿಶಾಲ ಕರ್ನಾಟಕ ಎಂಬ ಹೆಸರನ್ನು ನಾಮಕರಣ ಮಾಡಿದ್ರು. ಅಂದಿನಿಂದ ಇಂದಿನವರೆಗೆ ನಾವು ಕರ್ನಾಟಕ ರಾಜ್ಯೋತ್ಸವವನ್ನು ನವೆಂಬರ್ ಒಂದನೇ ತಾರೀಕು ಇಡೀ ಕರ್ನಾಟಕ ರಾಜ್ಯದಾದ್ಯಂತ ಅಲ್ಲ, ಇಡೀ ವಿಶ್ವದಲ್ಲಿ ಎಲ್ಲೆಲ್ಲಿ ಕನ್ನಡಿಗರಿದ್ದಾರೆ ಆ ಎಲ್ಲ ಕನ್ನಡಿಗರು ಬಹಳ ವಿಜೃಂಭಣೆಯಿಂದ ನಾಡ ಹಬ್ಬವನ್ನು ನಾವು ಆಚರಣೆ ಮಾಡ್ತೀವಿ. ಇಂಥ ಒಂದು ಸುಸಂದರ್ಭವನ್ನು ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡಬೇಕಾಯಿತು. ಆದರೆ ಕಾರಣಾಂತರದಲ್ಲಿ ನಾವು ಬಹಳ ಸರಳವಾಗಿ ಆಚರಣೆ ಮಾಡ್ತಾ ಇದ್ವಿ. ಆದರೂ ಸಹ ಕರ್ನಾಟಕದ ಪ್ರತಿಯೊಬ್ಬರ ಮನಸ್ಸಿನಲ್ಲಿ ಈ ಕನ್ನಡ ಉಳಿತಾ ಇದೆ, ಬೆಳೀತಾ ಇದೆ. ಹಾಗೆ ಇನ್ನು ಮುಂದಕ್ಕೆ ನಾವು ಹೆಚ್ಚಿನ ರೀತಿಯಲ್ಲಿ ಅದನ್ನು ಬೆಳೆಸಬೇಕು. ಮತ್ತೊಮ್ಮೆ ಎಲ್ಲರಿಗೂ ಕನ್ನಡದ ರಾಜ್ಯೋತ್ಸವದ ಶುಭಾಶಯಗಳನ್ನ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಕರ್ನಾಟಕ ರಾಜ್ಯದ ಜನತೆಗೆ ಎಪ್ಪ ಅರವತ್ತೈದನೇ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು ಹಾಗೂ ಕದಂಬ ಕನ್ನಡ ಕಲಾ ಸಂಘದ ಮೂವತ್ತೆಂಟನೇ ವಾರ್ಷಿಕೋತ್ಸವ ತುಂಬ ಅದ್ಧೂರಿಯಾಗಿ ಮಾಡಬೇಕಾಗಿತ್ತು. ಈ ನಮಗೆ ಕರೋನಾನ ಹೆಮ್ಮಾರಿಯಿಂದ ತುಂಬ ಸರಳವಾಗಿ ಆಚರಿಸ್ಬೇಕಂತ ನಮ್ಮ ಸಂಘದ ಪದಾಧಿಕಾರಿಗಳು, ಸದಸ್ಯರುಗಳು ಎಲ್ಲರೂ ತೀರ್ಮಾನಿಸಿದ್ದು. ಇವತ್ತು ಈ ಸರಳ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳೋಕ್ಕೆ ತಾವೆಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದೀರಾ. ಅದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನ ಅರ್ಪಿಸ್ತಾ, ಕದಂಬ ಕನ್ನಡ ಕಲಾ ಸಂಘ ನಾಡು, ನುಡಿ, ನೆಲ, ಜಲ ಇವೆಲ್ಲದಕ್ಕೂ ಪ್ರಾಮುಖ್ಯತೆಯನ್ನು ಕೊಡ್ತಾ ಮೊದಲಿಂದನೂ ಒಳ್ಳೆ ಒಳ್ಳೆ ಕಾರ್ಯಕ್ರಮಗಳು ಮಾಡ್ಕೊತಾ ಬಂದು ಮುಂದಿನ ದಿನಗಳಲ್ಲಿ ಇನ್ನೂ ಅದ್ಧೂರಿಯಾಗಿ ಮಾಡ್ತೀವಿ. ಹೀಗಾಗಿ ಈ ಬಾರಿ ಈ ಸರಳ ರಾಜ್ಯೋತ್ಸವನ ಆಚರಿಸೋದಕ್ಕೆ ತಮ್ಮೆಲ್ಲರ ಬೆಂಬಲ ಸಿಕ್ಕಿದ್ದಕ್ಕೆ ಎಲ್ರಿಗೂ ಧನ್ಯವಾದಗಳು. ನಮಸ್ಕಾರ.
ರಾಜ್ಯೋತ್ಸವದ ಅರವತ್ತೈದನೇ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ಕೋರುತ್ತಾ, ಈ ದಿನ ನಾವು ಮಾಸ್ತಿ ಗ್ರಾಮದಲ್ಲಿ ಕದಂಬ ಕನ್ನಡ ಕಲಾ ಸಮಿತಿ ವತಿಯಿಂದ ಮೂವತ್ತೆಂಟನೇ ರಾಜ್ಯೋತ್ಸವ ಆಚರಣೆ ಮಾಡ್ತಾ ಇದ್ದೀವಿ. ಬಹಳ ಸರಳವಾಗಿ, ಇದೇ ಮೊದಲನೇ ಬಾರಿಗೆ ಬಹಳ ಸರಳವಾಗಿ ಆಚರಣೆ ಮಾಡ್ತಾ ಇದ್ದೀವಿ. ಇದು ವಿಶ್ವದಾದ್ಯಂತ ಬಂದಿರುವಂಥ ಕರೋನಾ, ಯಾರು ಏನೂ ಮಾಡೋಕ್ಕಾಗಲ್ಲ. ಮುಂದಕ್ಕೆ ಆ ಭುವನೇಶ್ವರಿ ತಾಯಿ ಕರೋನಾ ಎಂಬ ಕಾಯಿಲೆಯನ್ನು, ಮಹಾಮಾರಿಯನ್ನು ಮಾಯಗೊಳಿಸಿ ಬಹಳ ಅದ್ಧೂರಿಯಿಂದ ಆಚರಣೆ ಮಾಡ್ತೀವಂತ, ಮುಂದಿನ ವರ್ಷ ಬಹಳ ಅದ್ಧೂರಿಯಿಂದ ಆಚರಣೆ ಮಾಡ್ತೀವಂತ ನಾವು ಅಂದ್ಕೊಂಡಿದ್ದೀವಿ. ಆ ಭುವನೇಶ್ವರಿ ತಾಯಿ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ನಾನು ಬಯಸ್ತೀನಿ. ನಮಸ್ಕಾರ.
ಜ್ಞಾನಪೀಠ ಪ್ರಶಸ್ತಿ ವಿಜೇತರಾದ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರ ತವರೂರಲ್ಲಿ ಇಂದು ಅರವತ್ತೈದನೇ ಕನ್ನಡ ರಾಜ್ಯೋತ್ಸವ ಹಾಗೂ ನಮ್ಮ ಕದಂಬ ಕನ್ನಡ ಕಲಾ ಸಂಘದ ಮೂವತ್ತೆಂಟನೇ ಕನ್ನಡ ರಾಜ್ಯೋತ್ಸವವನ್ನು ಕೋವಿಡ್ ಇರುವ ಕಾರಣ ತುಂಬ ಸರಳವಾಗಿ ಆಚರಣೆ ಮಾಡ್ತಾ ಇದ್ದೀವಿ. ಈ ವರ್ಷ ನಾವು ತುಂಬ ಬೇಸರ ಆಗ್ತೀರಿ ಈ ಮಟ್ಟಕ್ಕೆ ನಾವು ರಾಜ್ಯೋತ್ಸವ ಮಾಡ್ತಾ ಇರೋದು. ಅದ್ದೂರಿ ಇಲ್ಲದೆ ಇರ್ಬೋದು, ಯಾವುದೇ ರೀತಿಯಾಗಿ ನಮ್ಮ ನಾಡಿಗೋಸ್ಕರ ನಾವು ಏನು ಬೇಕಾದ್ರೂ ಮಾಡೋಕ್ಕೆ ನಾವು ನಮ್ಮ ಸಂಘದವರೆಲ್ಲ ಸಿದ್ಧ ಅಂತ ನಾನು ಹೇಳ್ತಾ ಇದ್ದೀನಿ. ಮುಂದಿನ ವರ್ಷ ತಾಯಿ ಭುವನೇಶ್ವರಿ ಅವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ, ಕರೋನಾ ಕಡಿಮೆ ಆಗಲಿ, ಮುಂದಿನ ವರ್ಷ ಆಗಲಿ ಅದ್ದೂರಿಯಾಗಲಿ ಕಾರ್ಯಕ್ರಮ ಮಾಡಲಿ ಅಂತ ನಾನು ಎಲ್ಲರಲ್ಲಿ ಬಯಸ್ತಾ ಇದ್ದೀನಿ. ಜೈ.